ಹೊಸ ಲೋಕ. ಶಿಲೆಯಲ್ಲಿ ಕಲೆಯು ನಕ್ಕಿತ್ತು, ಸಂಗೀತ ಸ್ವರವು ಸಿಕ್ಕಿತ್ತು. ಗತ ಜನದ ಮನದ ಈ ಸಾರ, ಜನಪದದ ನುಡಿಯ ಹೂಹಾರ. ತೊಟ್ಟಿಲಲಿ ಮಗುವು ಆಡಿತ್ತು, ಜೋಗಳದ ಪದದ ಹಾಡಿತ್ತು. ಶಿಲೆಯಲ್ಲಿ ಕಲೆಯು ನಕ್ಕಿತ್ತು, ಸಂಗೀತ ಸ್ವರವು ಸಿಕ್ಕಿತ್ತು. ಅನುಭವದ ಸಾಲು ಇಲ್ಲಿತ್ತು, ಕರಿನಾಡ ನೆಲದಿ ಚೆಲ್ಲಿತ್ತು. ಬೀಸಿದಳು ಬಾಲ್ಯ ನೆನೆಯುತ್ತ, ಹೋಗಿತ್ತು ಚಿತ್ತ ತವರತ್ತ. ಬೀಸಿದಳು ಬಾಲ್ಯ ನೆನೆಯುತ್ತ, ಹೋಗಿತ್ತು ಚಿತ್ತ ತವರತ್ತ. ಶಿಲೆಯಲ್ಲಿ ಕಲೆಯು ನಕ್ಕಿತ್ತು, ಸಂಗೀತ ಸ್ವರವು ಸಿಕ್ಕಿತ್ತು. ಆ ದಿನದ ನೆನಪು ಹಸಿರಾಗಿ, ಈ ನಾಡ ನುಡಿಯ ಉಸಿರಾಗಿ, ಕಲ್ಪನೆಯ ಲೋಕ ಈ ಅಡಿಗೆ, ದಿನಕ್ಕೊಂದು ಕೊಂಡು ಹೊಸಗಡಿಗೆ. ಶಿಲೆಯಲ್ಲಿ ಕಲೆಯು ನಕ್ಕಿತ್ತು, ಸಂಗೀತ ಸ್ವರವು ಸಿಕ್ಕಿತ್ತು. ಈ ನಾಡ ನುಡಿಯ ರಸಪಾಕ, ಕನ್ನಡದ ಕವಿತೆ ಹೊಸ ಲೋಕ. ಬೆವರನ್ನ ರೈತ ಬಿತ್ತಿದ್ದ, ಎದಿಗೊಟ್ಟು ಯೋಧ ಸತ್ತಿದ್ದ. ಶಿಲೆಯಲ್ಲಿ ಕಲೆಯು ನಕ್ಕಿತ್ತು, ಸಂಗೀತ ಸ್ವರವು ಸಿಕ್ಕಿತ್ತು. ದಿನಗೂಲಿ ದುಡಿದು ಸೋತಿದ್ದ, ಆ ಮಂತ್ರಿ ತಿಂದು ಬಾತಿದ್ದ. ಕರಿನಾಡ ನುಡಿಯ ಈ ಸಾರ, ಕನ್ನಡವೇ ನನ್ನ ಆಹಾರ. ಶಿಲೆಯಲ್ಲಿ ಕಲೆಯು ನಕ್ಕಿತ್ತು, ಸಂಗೀತ ಸ್ವರವು ಸಿಕ್ಕಿತ್ತು. ಕನ್ನಡದ ನೆಲವು ಕಸ್ತೂರಿ, ಹಳೆ ಕವಿಯ ಹಾಡು ತುತ್ತೂರಿ. ಈ ನಾಡ ನುಡಿಯ ಗಮ್ಮತ್ತು, ಕಟ್ಟುವರು ಯಾರು ಕಿಮ್ಮತ್ತು. ಈ ನಾಡ ನುಡಿಯ ಗಮ್ಮತ್ತು, ಕಟ್ಟುವರು ಯಾರು ಕಿಮ್ಮತ್ತು. ಶಿಲೆಯಲ್ಲಿ ಕಲೆಯು ನಕ್ಕಿತ್ತು, ಸಂಗೀತ ಸ್ವರವು ಸಿಕ್ಕಿತ್ತು. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.